ಶೈಕ್ಷಣಿಕ ಮನೋವಿಜ್ಞಾನದ ಅರ್ಥ, ಶೈಕ್ಷಣಿಕ ಮನೋವಿಜ್ಞಾನದ ವ್ಯಾಖ್ಯಾನ ಜೊತೆಗೆ ಶೈಕ್ಷಣಿಕ ಮನೋವಿಜ್ಞಾನ ಬೆಳೆದು ಬಂದ ಹಂತಗಳು, ಶೈಕ್ಷಣಿಕ ಮನೋವಿಜ್ಞಾನದ ಪಂಥಗಳ ಬಗ್ಗೆ ಸಂಪೂರ್ಣ ಮಾಹಿತಿನ ಪಡ್ಕೊಳ್ಳೋಣ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಮೊದಲನೇ ಪ್ರಶ್ನೆ, ಮನೋವಿಜ್ಞಾನವು ಮೊದಲು ಆತ್ಮವನ್ನು ಕಳೆದುಕೊಂಡಿತು, ನಂತರ ತನ್ನ ಮನಸ್ಸನ್ನು ಕಳೆದುಕೊಂಡಿತು, ಆನಂತರ ಅದು ತನ್ನ ಪ್ರಜ್ಞೆಯನ್ನು ಕಳೆದುಕೊಂಡಿತು. ಆದಾಗ್ಯೂ ಅದು ಒಂದು ವಿಧವಾದ ವರ್ತನೆ ಉಳ್ಳದ್ದಾಗಿದೆ. Options A J.B. Watson, options B Skinner, option C Woodworth, option D Crow ಮತ್ತು ಕ್ರೋರವರು. ಮೊದಲನೇ ಪ್ರಶ್ನೆಗೆ ರೈಟ್ ಆನ್ಸರ್ ವುಡ್ವರ್ತ್ ರವರು. ಪ್ರಸಿದ್ಧ ಮನೋವಿಜ್ಞಾನಿ ಇವರು. ಇವರು ಮನೋವಿಜ್ಞಾನ ಮೊದಲು ತನ್ನ ಆತ್ಮವನ್ನು ಕಳೆದುಕೊಂಡಿತು, ನಂತರ ತನ್ನ ಮನಸ್ಸನ್ನು ಕಳೆದುಕೊಂಡಿತು, ನಂತರ ಪ್ರಜ್ಞೆಯನ್ನು ಕಳೆದುಕೊಂಡಿತು, ಪ್ರಸ್ತುತ ಮನೋವಿಜ್ಞಾನವನ್ನು ವರ್ತನೆಯನ್ನು ಕುರಿತು ಅಧ್ಯಯನ ಮಾಡುತ್ತಿದೆ ಎಂದು ಹೇಳಿದ ಪ್ರಸಿದ್ಧ ಮನೋವಿಜ್ಞಾನಿ ವುಡ್ವರ್ತ್ ರವರ ವ್ಯಾಖ್ಯಾನ. ಆನ್ಸರ್ ವುಡ್ವರ್ತ್. ಮಾನವನ ವರ್ತನೆ ಹಾಗೂ ಮಾನವನ ಅಂತರ್ ಸಂಬಂಧಗಳ ಅಧ್ಯಯನವೇ ಮನೋವಿಜ್ಞಾನ ಎಂದು ಹೇಳಿದವರು ಕ್ರೋ ಮತ್ತು ಕ್ರೋರವರು. ಜೀವನದಲ್ಲಿ ನಾವು ಎದುರಿಸುವ ಎಲ್ಲ ಬಗೆಯ ಸನ್ನಿವೇಶಗಳಿಗೆ ತೋರುವ ಪ್ರತಿಕ್ರಿಯೆಯನ್ನು ಕುರಿತು ಅಭ್ಯಸಿಸುವುದೇ ಮನೋವಿಜ್ಞಾನ ಎಂದು ಹೇಳಿದವರು ಸ್ಕಿನ್ನರ್ ಅವರು. ಮನೋವಿಜ್ಞಾನವು ವರ್ತನೆಯ ಧನಾತ್ಮಕ ವಿಜ್ಞಾನವಾಗಿದೆ ಎಂದು ಹೇಳಿದವರು ಜೆ.ಬಿ. ವ್ಯಾಟ್ಸನ್. ಪ್ರಶ್ನೆ ಸಂಖ್ಯೆ 2, ಮನೋವಿಜ್ಞಾನವು ಯಾವ ಮೂಲದಿಂದ ಉಗಮಿಸಿದೆ? ಮನೋವಿಜ್ಞಾನ ಮೊದಲು ತತ್ವಶಾಸ್ತ್ರದ ಒಂದು ಶಾಖೆಯಾಗಿತ್ತು. ಆಪ್ಷನ್ಸ್ ಎ ಬ್ರಿಟಿಷ್ ತತ್ವಶಾಸ್ತ್ರ, ಆಪ್ಷನ್ಸ್ ಬಿ ಫ್ರೆಂಚ್ ತತ್ವಶಾಸ್ತ್ರ, ಆಪ್ಷನ್ ಸಿ ಜರ್ಮನ್ ತತ್ವಶಾಸ್ತ್ರ, ಆಪ್ಷನ್ ಡಿ ಗ್ರೀಕ್ ತತ್ವಶಾಸ್ತ್ರ. ಮನೋವಿಜ್ಞಾನವು ಯಾವ ಮೂಲದಿಂದ ಉಗಮಿಸಿದೆ? ರೈಟ್ ಆನ್ಸರ್ ಎರಡನೇದಕ್ಕೆ ಆಪ್ಷನ್ ಡಿ ಗ್ರೀಕ್ ತತ್ವಶಾಸ್ತ್ರ. ಮನೋವಿಜ್ಞಾನ ಪದವನ್ನು ಇಂಗ್ಲಿಷ್ನ ಸೈಕಾಲಜಿ ಎಂಬ ಪದಕ್ಕೆ ಸಮನಾಗಿ ಬಳಸುತ್ತಿದ್ದೇವೆ. ಈ ಪದವು ಸೈಕಿ ಮತ್ತು ಲಾಗಸ್ ಎಂಬ ಎರಡು ಗ್ರೀಕ್ ಪದದಿಂದ ಬಂದಿದೆ. ಸೈಕಿ ಎಂದರೆ ಆತ್ಮ, ಲಾಗೋಸ್ ಎಂದರೆ ವಿಜ್ಞಾನ ಅಥವಾ ಅಧ್ಯಯನ ಎಂದರ್ಥ. ಆದ್ದರಿಂದ ಮನೋವಿಜ್ಞಾನದ ಅರ್ಥ ಆತ್ಮದ ಅಧ್ಯಯನ ಎಂದು ಪರಿಗಣಿಸಲಾಗಿತ್ತು. ಮನೋವಿಜ್ಞಾನ ಬೆಳೆದು ಬಂದ ಹಂತಗಳು, ಇದು ತುಂಬ ಇಂಪಾರ್ಟೆಂಟು. ಜೊತೆಗಿದು TET, HSTR, GPSTR ಬಹಳಷ್ಟು ಬಾರಿ ಕೇಳಿರುವಂಥ ಪ್ರಶ್ನೆ. ಇತ್ತೀಚಿನ ದಿನಗಳಲ್ಲಿ ಹೇಳಿಕೆ ರೂಪದಲ್ಲಿ ಪ್ರಶ್ನೆಗಳು ಬರ್ತಿದೆ. ಮನೋವಿಜ್ಞಾನ ಬೆಳೆದು ಬಂದ ಹಂತಗಳಿಗೆ ಸಂಬಂಧಪಟ್ಟಂಥ ಹೇಳಿಕೆಗಳು. ಮೊದಲನೇದು, ಮನೋವಿಜ್ಞಾನವನ್ನು ಆತ್ಮಶಾಸ್ತ್ರ ಅಥವಾ ಆತ್ಮದ ಅಧ್ಯಯನ ಎಂದು ಹೇಳಿದವರು ಗ್ರೀಕರು.
ಎರಡನೇದು, ಮನೋವಿಜ್ಞಾನ ಮನಸ್ಸಿನ ಶಾಸ್ತ್ರ ಎಂದು ಹೇಳಿದವರು ಡಾಂಟೆ. ಮೂರನೇದು, ಮನೋವಿಜ್ಞಾನ ಪ್ರಜ್ಞಾಶಾಸ್ತ್ರ ಎಂದು ಹೇಳಿದವರು ವಿಲಿಯಂ ಜೇಮ್ಸ್. ಇದು ಪ್ರಜ್ಞಾಶಾಸ್ತ್ರ ಅಲ್ಲ, ಇದಕ್ಕೆ ಮೂರು ಹಂತಗಳಿವೆ ಎಂದು ಹೇಳಿದ ಪ್ರಸಿದ್ಧ ಮನೋವಿಜ್ಞಾನಿ ಸಿಗ್ಮಂಡ್ ಫ್ರೈಡ್ ರವರು. ಇವರು ಆಸ್ಟ್ರಿಯಾ ದೇಶದ ಪ್ರಸಿದ್ಧ ಮನೋವಿಜ್ಞಾನಿ. ಕೇಳಿದರೆ ಸಿಗ್ಮಂಡ್ ಫ್ರೈಡ್ ರವರು ಯಾವ ದೇಶದ ಮನೋವಿಜ್ಞಾನಿ ಅಂದರೆ ಆಸ್ಟ್ರಿಯಾ ದೇಶದ ಪ್ರಸಿದ್ಧ ಮನೋವಿಜ್ಞಾನಿ, ಜೊತೆಗೆ ಮನೋವಿಜ್ಞಾನದ ಪಿತಾಮಹ ಸಿಗ್ಮಂಡ್ ಫ್ರೈಡ್ ರವರು. ಇವರು ಪ್ರಮುಖವಾಗಿ ಮೂರು ವ್ಯಕ್ತಿಯನ್ನು ಮೂರು ಹಂತಗಳಲ್ಲಿ ಅಧ್ಯಯನ ಮಾಡಲು ಹೇಳಿದರು. ಕೇಳಿದರೆ ಪ್ರಶ್ನೆ, ವ್ಯಕ್ತಿಯನ್ನು ಮೂರು ಹಂತಗಳಲ್ಲಿ ಅಧ್ಯಯನ ಮಾಡಲು ಹೇಳಿದ ಪ್ರಸಿದ್ಧ ಮನೋವಿಜ್ಞಾನಿ ಸಿಗ್ಮಂಡ್ ಫ್ರೈಡ್. ಈ ಮೂರು ಹಂತಗಳನ್ನು ಮೂರು ಅವಸ್ಥೆ ಎಂದು ಕೂಡ ಹೇಳಿದವರು ಕೂಡ ಸಿಗ್ಮಂಡ್ ಫ್ರೈಡ್. ಆಪ್ಷನ್ಸ್ ಎ ಪ್ರಜ್ಞಾವಸ್ಥೆ, ಆಪ್ಷನ್ಸ್ ಬಿ ಅರೆ ಪ್ರಜ್ಞೆ, ಆಪ್ಷನ್ ಸಿ ಅಪ್ರಜ್ಞಾವಸ್ಥೆ. ಪ್ರಜ್ಞಾವಸ್ಥೆ, ಅರೆ ಪ್ರಜ್ಞಾವಸ್ಥೆ, ಅಪ್ರಜ್ಞಾವಸ್ಥೆ ಈ ಮೂರು ಅವಸ್ಥೆಗಳ ಬಗ್ಗೆ ಹೇಳಿದವರು ಕೂಡ ಸಿಗ್ಮಂಡ್ ಫ್ರೈಡ್. ಇದ್ರ ಮೇಲೆ ಪ್ರಶ್ನೆ ಬಂದಿದೆ. ನಾಲ್ಕನೇದು, ಪ್ರಸ್ತುತ ಆಧುನಿಕ ಮನೋವಿಜ್ಞಾನದ ವಿಷಯ ವಸ್ತು ವರ್ತನಾಶಾಸ್ತ್ರ. ಇದನ್ನು ನೀಡಿದ ಪ್ರಸಿದ್ಧ ಮನೋವಿಜ್ಞಾನಿ ಅಮೆರಿಕ ದೇಶದ ಪ್ರಸಿದ್ಧ ಮನೋವಿಜ್ಞಾನಿ ಜೆ.ಬಿ. ವ್ಯಾಟ್ಸನ್. ಪ್ರಸ್ತುತ ಮನೋವಿಜ್ಞಾನ ಏನನ್ನು ಕುರಿತು ಅಧ್ಯಯನ ಮಾಡ್ತಿದೆ ಅಂತಿದ್ದಂಗೆ ವರ್ತನೆಯನ್ನು ಕುರಿತು ಅಧ್ಯಯನ ಮಾಡ್ತಿದೆ. ಇದನ್ನು ನೀಡಿದವರು ಅಮೆರಿಕ ದೇಶದ ಪ್ರಸಿದ್ಧ ಮನೋವಿಜ್ಞಾನಿಯಾದಂಥ ಜೆ.ಬಿ. ವ್ಯಾಟ್ಸನ್. ಪ್ರಸ್ತುತ ಆಧುನಿಕ ಮನೋವಿಜ್ಞಾನದ ವಿಷಯವಸ್ತು ವರ್ತನಶಾಸ್ತ್ರ. ಇದನ್ನು ನೀಡಿದವರು ಅಮೆರಿಕದ ಪ್ರಸಿದ್ಧ ಮನೋವಿಜ್ಞಾನಿಯಾದಂಥ ಜೆ.ಬಿ. ವ್ಯಾಟ್ಸನ್ ರವರು. ಪ್ರಶ್ನೆ ಸಂಖ್ಯೆ 3, ಮನೋವಿಜ್ಞಾನದ ಮೊದಲ ಪಂಥ ಶಾಲೆ ಯಾವುದು? ಆಪ್ಷನ್ಸ್ ಎ ಮನೋವಿಶ್ಲೇಷಣಾ ಪಂಥ, ಆಪ್ಷನ್ ಬಿ ವರ್ತನಾ ಪಂಥ, ಆಪ್ಷನ್ ಸಿ ಕಾರ್ಯಾತ್ಮಕ ಪಂಥ, ಆಪ್ಷನ್ ಡಿ ರಚನಾ ಪಂಥ. ಮನೋವಿಜ್ಞಾನದ ಮೊದಲ ಪಂಥ ಶಾಲೆ ಅಂದರೆ ರಚನಾತ್ಮಕ ಪಂಥ. Option D right answer. ಮನೋವಿಜ್ಞಾನದ ಪ್ರಮುಖ ಪಂಥಗಳು ಮತ್ತು ಪ್ರತಿಪಾದಕರು, ಇದು ಕೂಡ ತುಂಬ ಇಂಪಾರ್ಟೆಂಟು. ಮೊದಲನೇದು ರಚನಾತ್ಮಕ ಪಂಥ. ಇದು ಅತ್ಯಂತ ಪ್ರಾಚೀನವಾದಂಥ ಪಂಥ. 7 ಪಂಥಗಳಲ್ಲಿ ಅತ್ಯಂತ ಪ್ರಾಚೀನವಾದ ಪಂಥ ರಚನಾತ್ಮಕ ಪಂಥ. ಇದರ ಪ್ರತಿಪಾದಕರು ಬಂದ್ಬಿಟ್ಟು ವುಂಟ್ ಮತ್ತು ಟಿಶ್ನರ್ ಅವರು. ವುಂಟ್ ಮತ್ತು ಟಿಶ್ನರ್. ಎರಡನೇದು ಕ್ರಿಯಾತ್ಮಕ ಪಂಥ, ಪ್ರತಿಪಾದಕರು ವಿಲಿಯಂ ಜೇಮ್ಸ್, ಜಾನ್ ಡೂಯಿ. ವರ್ತನಾ ಪಂಥ, ಇದರ ಪ್ರತಿಪಾದಕರು ಜೆ.ಬಿ. ವ್ಯಾಟ್ಸನ್, ಸ್ಕಿನ್ನರ್, ಗುತ್ರಿರವರು. ಮಾನವತಾವಾದಿಗಳು, ಈ ಪಂಥದ ಪ್ರತಿಪಾದಕರು ಅಬ್ರಹಾಂ ಮಾಸ್ಲೋ. ಗೆಸ್ಟಾಲ್ಟ್ ಪಂಥ, ಈ ಪಂಥದ ಪ್ರತಿಪಾದಕರು ಮ್ಯಾಕ್ಸ್ ವರ್ತಮಿಯರ್. ವಿಶ್ಲೇಷಣಾತ್ಮಕ ಪಂಥ, ಈ ಪಂಥದ ಪ್ರತಿಪಾದಕರು ಕಾರ್ಲ್ ಯಂಗ್. ಮನೋವಿಶ್ಲೇಷಣಾ ಪಂಥ ಸಿಗ್ಮಂಡ್ ಫ್ರೈಡ್. ಸಿಗ್ಮಂಡ್ ಫ್ರೈಡ್ ಮನೋವಿಜ್ಞಾನದ ಪಿತಾಮಹ.